ಶ್ರೀ ವೆಂಕಟೇಶ್ವರ ಪೂಜಾಕಲ್ಪ ಏಳು ಶನಿವಾರದ ವ್ರತಕಥೆ. Shanivara Vrat Kathe ಶ್ಲೋಕ. ಧ್ಯಾಯೇತ್ ಶ್ರೀ ವೆಂಕಟೇಶಂ ಕಲಿಮಲಹರಣಂ ಕಾಂಚನಾರಾಧಿತಾಂಘ್ರಿ ಶೇಷದ್ರೌ ನಿವಸನ್ ಚರಮಪಿ ರಮಯಾ ಭೂಮಿ ವೈಕುಂಠನಾಥಂ ಸುಬ್ರಹ್ಮಣ್ಯಂ ಸುರೇಶಂ ಸಕಲ ಮುನಿಗಣೇಪ್ಸಿತ ಮಂತ್ರಮೂರ್ತಿಂ ಸರ್ವೇಷ್ಟಾರ್ಥ ಪ್ರಧಾನ ಪ್ರಧಿತ ಯಶಸಂ ವಿಷ್ಣುಂ ಮರ್ಚಾವತಂಸಂ. ಪೂರ್ವದಲ್ಲಿ ಮಹರ್ಷಿ ನಾರದ ಮುನಿಗಳು ಬ್ರಹ್ಮದೇವರ ಹತ್ತಿರ ಹೋಗಿ, ಬ್ರಹ್ಮದೇವ, ಇದು ಕಲಿಯುಗವಲ್ಲವೇ? ಈ ಕಲಿಯುಗದಲ್ಲಿ ಶ್ರೀಮನ್ನಾರಾಯಣನಾದ ಶ್ರೀ ಮಹಾವಿಷ್ಣುವನ್ನು ಪೂಜಿಸುವುದು ಹೇಗೆ? ಅಸಲಿಗೆ ಆತನ ಮೂಲ ಎಲ್ಲಿ? ದೇವತಾ ಸ್ವರೂಪನಾದ ಆ ಭಗವಂತನ ನಿವಾಸ ಸ್ಥಳ ಯಾವುದು? ತಿಳಿಸಿಕೊಡಬೇಕೆಂದು ಪ್ರಾರ್ಥಿಸಿದರು. ಬ್ರಹ್ಮದೇವರು ನಾರದ ಮುನಿಗಳು ಕೇಳಿದ ಅಂಶವನ್ನು ಸಾವಧಾನವಾಗಿ ಕೇಳಿ, ನಿನ್ನ ಸಂಶಯವನ್ನು ತೀರಿಸಿಕೊಳ್ಳುವ ಸಲುವಾಗಿ ಕೇಳಿದ್ದರೂ ಸಹ ಅದು ಲೋಕಶ್ರೇಯಸ್ಸಿಗೂ ಸಹಾಯಕವಾಗುವುದು. ಈ ಕಲಿಯುಗದಲ್ಲಿ ಶ್ರೀ ಮಹಾವಿಷ್ಣುಮೂರ್ತಿಯು ತಿರುಪತಿಯ ಬೆಟ್ಟದ ಮೇಲೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ರೂಪದಲ್ಲಿ ನೆಲೆಗೊಂಡಿದ್ದಾನೆ. ಅಲ್ಲಿಂದಲೇ ಭಕ್ತರ ಸರ್ವ ವಿಧವಾದ ಕೋರಿಕೆಗಳನ್ನು ತೀರಿಸುತ್ತಿದ್ದಾನೆ. ಆತನನ್ನು ಆರಾಧಿಸುವವರಿಗೆ ಸೂರ್ಯನ ಪ್ರಕಾಶಮಾನವಾದ ಕಿರಣಗಳಿಂದ ಕತ್ತಲು ದೂರಾಗುವಂತೆ ಸರ್ವ ಪಾಪಗಳೂ ದೂರವಾಗಿ ಸುಖವನ್ನು ಹೊಂದುತ್ತಾರೆ. ಇದು ನೂರಕ್ಕೆ ನೂರು ಸತ್ಯ. ಆ ಶ್ರೀಹರಿಯು ವೆಂಕಟೇಶ್ವರ ಸ್ವಾಮಿಯಾಗಿ ಇರುವ ಶೇಷಾದ್ರಿಯ ಮೇಲಿರುವ ವೃಕ್ಷಗಳು ಕಲ್ಪವೃಕ್ಷಗಳಂತೆ, ಅಲ್ಲಿನ ಶಿಲೆಗಳು ಮಣಿಗಳಂತೆ ಹೊಳೆಯುತ್ತಿವೆ. ಅಲ್ಲಿರುವ ಪ್ರಾಣಿಗಳೆಲ್ಲವೂ ದೇವತೆಗಳೇ. ಇಷ್ಟಕ್ಕಿಂತಲೂ ಹೆಚ್ಚಿಗೆ ಶೇಷಾದ್ರಿಯ ಪಾವಿತ್ರ್ಯತೆಯನ್ನು ಮಾತಿನಲ್ಲಿ ಹೇಳಲಾಗುವುದಿಲ್ಲ. ಮಾತು ಬರದ ಮೂಗನು ಶ್ರೀನಿವಾಸನನ್ನು ಭಕ್ತಿಯಿಂದ ಪೂಜಿಸಿದರೆ ಆತನಿಗೆ ಮಾತು ಬರುವುದು. ಕಾಲಿಲ್ಲದ ಕುಂಟನು ಆ ಸ್ವಾಮಿಯನ್ನು ಸೇವಿಸಿದರೆ ಕಾಲುಗಳು ಸರಿಹೋಗಿ ಓಡಾಡುವನು. ರೋಗಿಗಳು ಪೂಜಿಸಿದರೆ ಆರೋಗ್ಯ ಭಾಗ್ಯವನ್ನು ಹೊಂದುವರು. ಸಂತಾನಹೀನರು ಪೂಜಿಸಿದರೆ ಸಂತಾನವಂತರಾಗುತ್ತಾರೆ. ಕುರುಡನು ಪೂಜಿಸಿದರೆ ಕಣ್ಣು ಕಾಣಿಸುವಂತಾಗುವುದು. ಅಷ್ಟೇ ಏಕೆ, ಜಿಪುಣಾಗ್ರೇಸರನು ಸ್ವಾಮಿಯನ್ನು ಸೇವಿಸಿದರೆ ದಾತನಾಗಿ ಕೀರ್ತಿ ಪಡೆಯುವನು. ಪಾಪಾತ್ಮರು ಪೂಜಿಸಿದರೆ ಪುಣ್ಯವನ್ನು, ಉತ್ತಮ ಗತಿಯನ್ನೂ ಹೊಂದುವರು. ಶೇಷಾಚಲದ ಮೇಲೆ ಸರ್ವ ಮಂತ್ರಗಳು ಸಿದ್ಧಿಸುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ವಿಷ್ಣು, ಪರಶಿವನು ಈ ಮೂರೂ ಜನರ ಏಕರೂಪವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಎಂಬ ಹೆಸರಿನಿಂದ ಸಕಲ ದೇವತಾ ಸ್ವರೂಪನಾಗಿ ಶೇಷಾದ್ರಿಯ ಮೇಲೆ ನೆಲೆಸಿ ಭಕ್ತರು ಕೋರಿದ ಕೋರಿಕೆಗಳನ್ನು ತೀರಿಸುತ್ತಿದ್ದಾರೆ. ಪೂರ್ವಕಾಲದಲ್ಲಿ ಅಗಸ್ತ್ಯ ಮಹಾಮುನಿಗೆ ನಮಸ್ಕರಿಸುವುದಕ್ಕಾಗಿ ಬಗ್ಗಿದ ಪರ್ವತ ಶಿಖರವೇ ಆ ಶೇಷಾದ್ರಿ. ಆದಿ ದೇವತೆಗಳೆಲ್ಲರಿಗೂ, ಸಿದ್ಧರಿಗೂ, ಯಕ್ಷರಿಗೂ, ಗಂಧರ್ವರಿಗೂ, ಮಹಾಮುನಿಗಳಿಗೂ ಆವಾಸ ಸ್ಥಾನ. ಭಕ್ತರ ಸಂರಕ್ಷಣೆಗಾಗಿ ಮಹಾವಿಷ್ಣುವು ಲಕ್ಷ್ಮೀ ಸಮೇತನಾಗಿ ಪರಮ ಪವಿತ್ರ ಪುಷ್ಕರಣಿ ತೀರದಲ್ಲಿ ನೆಲೆಸಿದ್ದಾನೆ. ಕಲಿಯುಗದಲ್ಲಿ ಸರ್ವ ಪುಣ್ಯಕ್ಷೇತ್ರಗಳಲ್ಲಿಯೂ ಪ್ರಭಾವ ಕಡಿಮೆಯಾದರೂ ಶ್ರೀ ವೆಂಕಟೇಶ್ವರ ಕ್ಷೇತ್ರಗಳಲ್ಲಿ ಮಾತ್ರ ಮಹಿಮೆ ತಗ್ಗುವುದಿಲ್ಲ.
ಶ್ರೀ ಮಹಾವಿಷ್ಣು ಕಲಿಯುಗದಲ್ಲಿ ಶೈವ ಕ್ಷೇತ್ರಗಳಲ್ಲಿ ಸುಬ್ರಹ್ಮಣ್ಯೇಶ್ವರನಾಗಿಯೂ ವಿಷ್ಣು ಕ್ಷೇತ್ರಗಳಲ್ಲಿ ವೆಂಕಟೇಶನಾಗಿಯೂ ಸರ್ವದಾ ಆರಾಧಿಸಲ್ಪಡುತ್ತಾನೆ. ಪವಿತ್ರವಾದ ಶ್ರಾವಣ ಶನಿವಾರಗಳಂದು ಆತನನ್ನು ಭಕ್ತಿಯಿಂದ ಪೂಜಿಸಿದವರು ವಿಶೇಷ ಪುಣ್ಯವನ್ನು ಗಳಿಸುವುದು ಸತ್ಯ. ಯಾರು ಶನಿವಾರಗಳಂದು ಒಂದು ಹೊತ್ತು ಮಾತ್ರವೇ ಆಹಾರವನ್ನು ಸ್ವೀಕರಿಸಿ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಭಕ್ತಿ ಪ್ರಪತ್ತಿಗಳಿಂದ ಪೂಜಿಸುತ್ತಾರೋ ಅವರು ತಮ್ಮ ಅಭೀಷ್ಟಗಳನ್ನು ತಪ್ಪದೇ ಪಡೆಯುತ್ತಾರೆ. ವೆಂಕಟಾದ್ರಿಯಲ್ಲಿರುವ ಪಾಪನಾಶನ ತೀರ್ಥ, ಕಟಾಹ ತೀರ್ಥ, ಪಾಂಡವ ತೀರ್ಥ, ಕಪಿಲ ತೀರ್ಥ, ವರಾಹ ತೀರ್ಥ, ಜಾಬಾಲಿ ತೀರ್ಥ, ಪುಷ್ಕರಿಣಿ ತೀರ್ಥ, ತುಂಬೂರ ತೀರ್ಥ, ಕಾಯ ರಸಾಯನ ತೀರ್ಥ ಮೊದಲಾದ ಸರ್ವ ತೀರ್ಥಗಳಲ್ಲಿಯೂ ಸ್ನಾನವನ್ನಾಚರಿಸಿ ಸ್ವಾಮಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಯಾರು ಪೂಜಿಸುತ್ತಾರೋ ಅಂಥವರಿಗೆ ಭೂಪ್ರದಕ್ಷಿಣೆ ಮಾಡಿದ ಪುಣ್ಯಫಲವೇ ಅಲ್ಲದೆ ಹಿಮಾಲಯ ಪುಣ್ಯಕ್ಷೇತ್ರಗಳ ದರ್ಶನ ಫಲ ಲಭಿಸುತ್ತದೆ. ಭೃಗು ಮಹರ್ಷಿಯು ಮಹಾತಪಸ್ವಿ. ಆತನ ಪಾದದಲ್ಲಿ ಮೂರನೇ ಕಣ್ಣು ಇರುತ್ತದೆ. ಅದರಿಂದ ಮಹಾಗರ್ವಿತನಾಗಿ ಮೆರೆಯುತ್ತಿದ್ದನು. ಹೀಗಿರುವಾಗ ಮಹರ್ಷಿಯು ಒಂದು ಮಹಾಯಜ್ಞವನ್ನು ಕೈಗೊಂಡನು. ತ್ರಿಮೂರ್ತಿಗಳಲ್ಲಿ ಶಾಂತಗುಣ ಹೊಂದಿದವರಿಗೆ ಯಜ್ಞ ಫಲಪ್ರದಾನ ಮಾಡಬೇಕೆಂದು ಯೋಚಿಸಿದನು. ಆ ಮೂವರಲ್ಲಿ ಯಾರು ಸಾತ್ವಿಕರೋ ತಿಳಿಯುವುದಕ್ಕೆ ಭೃಗುವು ಹೊರಟನು. ಮೊದಲು ಬ್ರಹ್ಮಲೋಕಕ್ಕೆ ಹೋದನು. ಒಂದು ಆಸನದ ಮೇಲೆ ಕುಳಿತನು. ಅನುಮತಿಯಿಲ್ಲದೆ ಭೃಗು ಮಹರ್ಷಿಯು ಆಸೀನನಾದುದನ್ನು ಕಂಡು ಬ್ರಹ್ಮದೇವನು ಕೋಪಗೊಂಡು ಭೃಗುವನ್ನು ಮಾತನಾಡಿಸಲಿಲ್ಲ. ಭೃಗು ಮಹರ್ಷಿಯು ಕೋಪಗೊಂಡು, ಎಲೈ ಬ್ರಹ್ಮದೇವ, ನೀನೇ ಸೃಷ್ಟಿಕರ್ತನೆಂದು ಅಹಂಕಾರವನ್ನು ಹೊಂದಿದ್ದೀಯೇ, ನನ್ನನ್ನು ಕಡೆಗಣಿಸಿದೆ. ಆದ್ದರಿಂದ ನಿನಗೆ ಭೂಲೋಕದಲ್ಲಿ ಪೂಜೆಗಳು ದೇವಾಲಯಗಳೂ ಇಲ್ಲದೇ ಹೋಗಲಿ ಎಂದು ಶಪಿಸಿದನು. ನಂತರ ಶಿವಲೋಕಕ್ಕೆ ಹೊರಟನು. ಪರಮೇಶ್ವರನು ಪಾರ್ವತೀ ದೇವಿಯ ಜೊತೆ ಗಣಗಳೂ ಸೇರಿ ನೃತ್ಯ ಪರವಶನಾಗಿದ್ದು ಭೃಗು ಮಹರ್ಷಿಯ ಆಗಮನವನ್ನು ಗಮನಿಸಲಿಲ್ಲ. ಋಷಿಯು ಕೋಪದಿಂದ, ಮಹೇಶ್ವರ, ಮಹಾಮುನಿಯಾದ ನನ್ನನ್ನು ನೀನು ಗೌರವಿಸದೇ ಇರುವುದರಿಂದ ನಿನಗೆ ನಮ್ಮ ಲೋಕದಲ್ಲಿ ವಿಗ್ರಹ ರೂಪಕ್ಕೆ ಪೂಜಿಸದೆ ಲಿಂಗಾಕಾರಕ್ಕೆ ಮಾತ್ರ ಪೂಜೆ ಸಲ್ಲಿಸುವಂತಾಗಲಿ ಎಂದು ಶಾಪವನ್ನಿತ್ತನು. ಆನಂತರ ವೈಕುಂಠಕ್ಕೆ ಹೋಗಿ ಶ್ರೀಹರಿಯನ್ನು ನೋಡಲು ಆತನು ಲಕ್ಷ್ಮೀದೇವಿಯ ಜೊತೆ ಸರಸ ಸಲ್ಲಾಪ ನಡೆಸುತ್ತಿದ್ದನು. ಭೃಗು ಮಹರ್ಷಿಯು ಬಂದು ನಿಂತಿರುವುದನ್ನು ಗಮನಿಸದೇ ಹೋದನು. ತನ್ನನ್ನು ನಿರ್ಲಕ್ಷ್ಯ ಮಾಡಿದ್ದಾನೆಂದು ಭೃಗು ಮಹರ್ಷಿಯು ತಿಳಿದು ಕೋಪದಿಂದ ವೀರಭದ್ರನಾಗಿ ಹೂಂಕರಿಸುತ್ತಾ ಶ್ರೀಹರಿಯ ವಕ್ಷಸ್ಥಲವನ್ನು ಒದ್ದನು. ಆ ಮಹಾನುಭಾವನನ್ನು ಒದ್ದ ಆ ಕ್ಷಣವೇ ಲೋಕಗಳೆಲ್ಲವೂ ಅಲ್ಲೋಲಕಲ್ಲೋಲವಾದವು. ಭೂದೇವಿ ನಡುಗಿದಳು. ಸಮುದ್ರಗಳು ಉಕ್ಕಿ ಭೋರ್ಗರೆದವು. ಆದರೂ ಶ್ರೀಹರಿಗೆ ಮಾತ್ರ ಕೋಪ ಬರಲಿಲ್ಲ.
ಅಲ್ಲದೆ ಮುನೀಂದ್ರ, ತಮ್ಮ ಆಗಮನದಿಂದ ವೈಕುಂಠವು ಪಾವನವಾಯಿತು. ನನ್ನ ವಕ್ಷಸ್ಥಳವನ್ನು ಒದ್ದಿದ್ದರಿಂದ ನಿಮ್ಮ ಪಾದಗಳಿಗೆ ನೋವಾಯಿತೇನೋ ಎನ್ನುತ್ತಾ ಭೃಗು ಮಹರ್ಷಿಯ ಪಾದಗಳನ್ನು ಒತ್ತುತ್ತಾ ಮೂರನೆಯ ಕಣ್ಣನ್ನು ಚಿವುಟಿ ಹಾಕಿದನು. ಭೃಗು ಮಹರ್ಷಿಗೆ ಗರ್ವಭಂಗವಾಗಿ ಹೃದಯವು ಜ್ಞಾನರಂಗವಾಯಿತು. ಆಗ ಆ ಮುನಿಯು ಶ್ರೀಹರಿಯನ್ನು ಕುರಿತು, ಪುರಾಣ ಪುರುಷ, ಕಲಿಯುಗದಲ್ಲಿ ಮಾನವರು ಪಾಪಾತ್ಮರಾಗಿ ಸಂಚರಿಸುತ್ತಾ ನಾನಾ ವಿಧವಾದ ಕಷ್ಟಗಳನ್ನು ಪಡುತ್ತಿದ್ದಾರೆ. ಆದ್ದರಿಂದ ಭೂಲೋಕದಲ್ಲಿ ಧರ್ಮ ಸ್ಥಾಪನೆಗಾಗಿ ಪ್ರಜೆಗಳ ಕಷ್ಟಗಳನ್ನು ತೀರಿಸುವ ಸಲುವಾಗಿ ನೀನೇ ಅವತಾರ ಧರಿಸಬೇಕು ಎಂದು ಪ್ರಾರ್ಥಿಸಿ ಭೂಲೋಕಕ್ಕೆ ಹಿಂತಿರುಗಿ ಘಂಟಾಘೋಷವಾಗಿ ತ್ರಿಮೂರ್ತಿಗಳಲ್ಲಿ ಮಹಾಸಾತ್ವಿಕನು ಶ್ರೀ ಮಹಾವಿಷ್ಣುವೇ ಎಂದು ತಿಳಿಸಲು ಮುನೀಂದ್ರರೆಲ್ಲರೂ ತಮ್ಮ ಯಜ್ಞ ಫಲಗಳನ್ನು ಶ್ರೀಹರಿಗೆ ಧಾರೆ ಎರೆದರು. ಆ ವೇಳೆಗೆ ಶ್ರೀಹರಿಯ ವಕ್ಷಸ್ಥಳದಲ್ಲಿ ನೆಲೆಸುವ ಲಕ್ಷ್ಮೀದೇವಿಯು ತನ್ನ ಸ್ಥಳವನ್ನು ಭೃಗು ಮಹರ್ಷಿಯು ಒದ್ದ ಅವಮಾನವನ್ನು ಸಹಿಸಲಾರದೆ ವಿಷ್ಣುವಿನ ಸಂಗಡ ಕಲಹ ಮಾಡಿಕೊಂಡು ವಕ್ಷಸ್ಥಳವನ್ನು ಬಿಟ್ಟು ಭೂಲೋಕಕ್ಕೆ ಹೋಗಿ ಕೊಲ್ಹಾಪುರ ಗ್ರಾಮದಲ್ಲಿ ಸ್ಥಿರವಾಗಿ ನೆಲೆಸಿದಳು. ಲಕ್ಷ್ಮಿಯ ಅಗಲಿಕೆಯಿಂದ ಶ್ರೀಹರಿಯು ಕಳಾಹೀನನಾದನು. ಬಹಳ ಶೋಕತಪ್ತನಾಗಿ ಮತ್ತೆ ಮಹಾಲಕ್ಷ್ಮಿಯನ್ನು ಕರೆತಂದು ವಕ್ಷಸ್ಥಳದಲ್ಲಿ ಇರಿಸಿಕೊಳ್ಳಬೇಕೆಂಬ ಕೋರಿಕೆಯಿಂದ ಭೂಲೋಕಕ್ಕೆ ಹೋದನು. ಆ ಭೂಲೋಕದಲ್ಲಿ ಪಾಪಗಳು ಹೆಚ್ಚಿರುವುದನ್ನು ಕಂಡನು. ಅವರ ಕಷ್ಟಗಳನ್ನು ತೀರಿಸುವ ನಿಶ್ಚಯ ಮಾಡಿಕೊಂಡನು. ಲಕ್ಷ್ಮಿಯನ್ನು ಹುಡುಕುತ್ತಾ ಬೆಟ್ಟ ಗುಡ್ಡಗಳನ್ನೆಲ್ಲ ದಾಟುತ್ತಾ ಮಹಾರಣ್ಯಗಳಲ್ಲಿ ದಿಕ್ಕು ದೆಸೆಗಳಿಲ್ಲದೆ ತಿರುಗಿದನು. ಹಸಿವು ಬಾಯಾರಿಕೆಗಳಿಂದ ಬಾಧೆ ಪಡುತ್ತಾ ಶೇಷಾದ್ರಿಯನ್ನು ಸೇರಿದನು. ಅಲ್ಲಿಯೇ ಸ್ಥಿರ ನಿವಾಸವನ್ನು ಏರ್ಪಡಿಸಿಕೊಂಡನು. ಒಂದು ದೊಡ್ಡ ಹುತ್ತದಲ್ಲಿ ತಲೆಮರೆಸಿಕೊಂಡನು. ಈ ವಿಧವಾಗಿ ಶ್ರೀಹರಿಯು ಭೂಲೋಕದಲ್ಲಿ ನೆಲೆಸಿದನು. ಶ್ರೀಹರಿಯು ನೆಲೆಸಿದ್ದ ಹುತ್ತವಿರುವ ಪ್ರಾಂತ್ಯವು ಚೋಳರ ಪರಿಪಾಲನೆಗೆ ಒಳಪಟ್ಟಿತ್ತು. ಆಗಿನ ಮಹಾರಾಜನು ಆಕಾಶರಾಜ. ಆತನು ಸಂತಾನಕ್ಕಾಗಿ ಪುತ್ರಕಾಮೇಷ್ಟಿ ಯಾಗ ಮಾಡುವ ಸಲುವಾಗಿ ಯಾಗ ಭೂಮಿಯನ್ನು ಉತ್ತುತ್ತಿರುವಾಗ ಚಿನ್ನದ ನೇಗಿಲಿಗೆ ಒಂದು ಚಿನ್ನದ ಪೆಟ್ಟಿಗೆ ದೊರೆಯಿತು. ಅದರಲ್ಲಿ ಸುಂದರವಾದ ಹೆಣ್ಣು ಮಗು ಇತ್ತು. ರಾಜನು ಆ ಮಗುವನ್ನು ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದನು. ಆಕೆಯೇ ಪದ್ಮಾವತಿ. ಶ್ರೀ ಮಹಾವಿಷ್ಣುವು ಹುತ್ತದಿಂದ ಹೊರಬಂದು ವರಾಹಾಶ್ರಮದಲ್ಲಿ ಶ್ರೀನಿವಾಸನೆಂಬ ಹೆಸರಿನಿಂದ ಪ್ರಜೆಗಳ ಕಷ್ಟ ಸುಖಗಳನ್ನು ತಿಳಿಯುತ್ತಾ ತನ್ನ ಮಹಿಮೆಗಳನ್ನು ತೋರುತ್ತಿದ್ದನು. ಪದ್ಮಾವತಿಯು ಶ್ರೀನಿವಾಸನನ್ನು ಕಂಡು ಮೋಹಿಸಿದಳು. ಆಕೆಯ ತಂದೆ ತಾಯಿಗಳಿಗೆ ಶ್ರೀನಿವಾಸನು ಮಹಾವಿಷ್ಣುವೇ ಎಂದು ತಿಳಿದು ತಮ್ಮ ಪುತ್ರಿಯನ್ನು ಕೊಟ್ಟು ವಿವಾಹ ಮಾಡಿದರು. ವಿವಾಹಕ್ಕೆ ಲಕ್ಷ್ಮೀ ದೇವಿಯೂ ಸಹ ಕೊಲ್ಹಾಪುರವನ್ನು ಬಿಟ್ಟು ಬಂದಳು. ವಿವಾಹವು ವೈಭವವಾಗಿ ನಡೆಯಿತು. ಸ್ವಲ್ಪ ಕಾಲಕ್ಕೆ ಆಕಾಶರಾಜನು ಸ್ವರ್ಗಸ್ಥನಾದನು. ಆತನ ತಮ್ಮನಾದ ತೊಂಡಮಾನನು ರಾಜನಾದನು. ಶ್ರೀನಿವಾಸನು ಪದ್ಮಾವತಿಯನ್ನು ವಿವಾಹ ಮಾಡಿಕೊಂಡು ಲಕ್ಷ್ಮೀ ಪದ್ಮಾವತಿಯರನ್ನು ಕರೆದುಕೊಂಡು ಅಗಸ್ತ್ಯಾಶ್ರಮದಲ್ಲಿ ನಿವಸಿಸುತ್ತಿದ್ದನು. ಅಲ್ಲಿಂದ ವೆಂಕಟಾದ್ರಿಗೆ ಹೋಗಿ ಭೂಲೋಕದಲ್ಲಿ ಕಲಿಯುಗಾಂತ್ಯದವರೆಗೂ ಇರಬೇಕೆಂದು ನಿಶ್ಚಯಿಸಿ ಅಲ್ಲಿಯೇ ಶಿಲಾರೂಪವಾಗಿ ನಿಂತನು.
ಹಿಂದೆಯೇ ಲಕ್ಷ್ಮೀ ಪದ್ಮಾವತಿಯರು ಶಿಲಾರೂಪಳಾಗಿ ಪರಿವರ್ತನೆಗೊಂಡರು. ಆ ಸ್ಥಳದಲ್ಲಿಯೇ ತೊಂಡಮಾನನು ದೊಡ್ಡ ದೇವಾಲಯವನ್ನು ನಿರ್ಮಿಸಿದನು. ಅಂದಿನಿಂದ ಶ್ರೀಹರಿ ಶ್ರೀನಿವಾಸನೆಂಬ ಹೆಸರಿನಿಂದ ವೆಂಕಟಾದ್ರಿಯ ಮೇಲಿದ್ದು ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾನೆ. ಆ ಶ್ರೀನಿವಾಸನೇ ಶ್ರೀ ವೆಂಕಟೇಶ್ವರ ಎಂದು ಬ್ರಹ್ಮದೇವನು ನಾರದರ ಹತ್ತಿರ ಈ ವೆಂಕಟೇಶ್ವರನ ಮಹಿಮೆಯನ್ನು ಹೇಳಿದ್ದಾನೆ. ಶನಿವಾರ ವ್ರತವನ್ನು ಮಾಡಿದರೆ ಪಾಪಿಗಳು ಮೋಕ್ಷವನ್ನು ಹೊಂದಿ ಮರುಜನ್ಮವಿಲ್ಲದೆ ವೈಕುಂಠವಾಸಿಗಳಾಗುತ್ತಾರೆ. ಶೇಷಾದ್ರಿಯು ಸಕಲ ದೇವತೆಗಳ ನಿವಾಸ ಸ್ಥಳ. ಶ್ರೀ ವೆಂಕಟೇಶ್ವರನು ತ್ರಿಮೂರ್ತ್ಯಾತ್ಮಕ ಮೂರ್ತಿ.
ವ್ರತಫಲ.
ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶನಿವಾರದಂದು ಒಂದು ಹೊತ್ತು ಉಪವಾಸ ಆಚರಿಸಿ ಯಾರು ಶನಿವಾರ ವ್ರತವನ್ನು ಆಚರಿಸುವರೋ ಅವರ ಸಕಲ ಅಭೀಷ್ಟಗಳನ್ನು ಶ್ರೀಹರಿ ಸಿದ್ಧಿಪಡಿಸುತ್ತಾನೆ. ಶ್ರಾವಣ ಶನಿವಾರದಂದು ಶ್ರೀ ವೆಂಕಟೇಶ್ವರನನ್ನು ಪೂಜಿಸಿದರೆ ಸಕಲ ದೇವತೆಗಳನ್ನು ಪೂಜಿಸಿದ ಫಲವು ಸಿದ್ಧಿಸುತ್ತದೆ. ಶನಿವಾರ ವ್ರತವನ್ನು ಭಕ್ತಿಯಿಂದ ಆಚರಿಸುವವರಿಗೆ ಸಕಲ ಕಷ್ಟಗಳು ಪರಿಹಾರವಾಗುತ್ತವೆ. ಶ್ರಾವಣ ಶನಿವಾರವೇ ಅಲ್ಲದೆ ಯಾವುದೇ ಶನಿವಾರವಾದರೂ ಈ ವ್ರತವನ್ನು ಆಚರಿಸಬಹುದು. ಈ ಕಲಿಯುಗದಲ್ಲಿ ಪ್ರತ್ಯಕ್ಷ ದೈವವಾದ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ಈ ಶನಿವಾರ ವ್ರತವನ್ನು ಮಾಡಿದವರು ಶನಿ ದೇವರ ಅನುಗ್ರಹವನ್ನು ಪಡೆಯುತ್ತಾರೆ. ಗ್ರಹಗಳ ಬಾಧೆಗಳು ಪರಿಹಾರವಾಗುತ್ತವೆ. ಯಾರು ಭಕ್ತಿ ಶ್ರದ್ಧೆಗಳಿಂದ ಏಳು ಶನಿವಾರಗಳು ವ್ರತದಿಂದ ಸ್ವಾಮಿಯನ್ನು ಆರಾಧಿಸುತ್ತಾರೆಯೋ, ಈ ಕಥೆಯನ್ನು ಯಾರು ಶ್ರದ್ಧೆಯಿಂದ ಓದುವುದು ಕೇಳುವುದು ಮಾಡುತ್ತಾರೆಯೋ ಅವರ ಸಮಸ್ತ ಕಷ್ಟಗಳೂ ತೊಲಗಿ ಸಕಲ ಸಂಪತ್ತು ಭೋಗಭಾಗ್ಯಗಳಿಂದ ಇರುತ್ತಾರೆ. ಇಲ್ಲಿ ಏಳು ಶನಿವಾರಗಳು ಎಂಬುದು ಶ್ರೀ ವೆಂಕಟೇಶ್ವರ ಸ್ವಾಮಿಯು ಸಪ್ತಗಿರಿಗಳ ಮೇಲೆ ನೆಲೆಸಿದ್ದಾನೆ. ಸಪ್ತಗಿರಿಗಳು ಎಂದರೆ ವೃಷಭಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಗರುಡಾದ್ರಿ, ಶೇಷಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ ಎಂಬ ಏಳು ಬೆಟ್ಟಗಳ ಪ್ರತೀಕವೆಂದು ಗ್ರಹಿಸಬಹುದು. ಈ ವ್ರತವು ಅಸಾಮಾನ್ಯವಾದ ವ್ರತವಾಗಿದ್ದು ಸಾಮಾನ್ಯರು ಧನವಂತರು ಎಂಬುವ ಭೇದವಿಲ್ಲದೆ ಎಲ್ಲರೂ ಈ ವ್ರತವನ್ನು ಆಚರಿಸಿ ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯಬಹುದು. ನಮಸ್ತೆ ಪುಂಡರೀಕಾಕ್ಷ, ನಮಸ್ತೆ ಪುರುಷೋತ್ತಮ, ನಮಸ್ತೆ ಸರ್ವಲೋಕಾತ್ಮನ್, ನಮಸ್ತೆ ತಿಗ್ಮಚಕ್ರಿಣೆ. ಗೋವಿಂದ ನಾಮಗಳು. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ.
ದುಷ್ಟ ಸಂಹರಣ ಗೋವಿಂದ, ದುರಿತ ನಿವಾರಣ ಗೋವಿಂದ, ಶಿಷ್ಟ ಪರಿಪಾಲಕ ಗೋವಿಂದ, ಕಷ್ಟ ನಿವಾರಕ ಗೋವಿಂದ, ವಜ್ರಮಕುಟಧರ ಗೋವಿಂದ, ವರಾಹಮೂರ್ತಿ ಗೋವಿಂದ, ಗೋಪೀಜನಲೋಲ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ದಶರಥನಂದನ ಗೋವಿಂದ, ದಶಮುಖಮರ್ದನ ಗೋವಿಂದ, ಪಕ್ಷಿವಾಹನ ಗೋವಿಂದ, ಮತ್ಸ್ಯಕೂರ್ಮ ಗೋವಿಂದ, ಮಧುಸೂದನ ಹರಿ ಗೋವಿಂದ, ವರಾಹ ನರಸಿಂಹ ಗೋವಿಂದ, ವಾಮನ ಭೃಗುರಾಮ ಗೋವಿಂದ, ಬಲರಾಮಾನುಜ ಗೋವಿಂದ, ಬೌದ್ಧ ಕಲ್ಕಿ ಗೋವಿಂದ, ವೇಣುಗಾನ ಪ್ರಿಯ ಗೋವಿಂದ, ವೆಂಕಟರಮಣ ಗೋವಿಂದ, ಸೀತಾನಾಯಕ ಗೋವಿಂದ, ಶ್ರಿತಜನಪಾಲಕ ಗೋವಿಂದ, ದರಿದ್ರ ಜನಪೋಷಕ ಗೋವಿಂದ, ಧರ್ಮ ಸಂಸ್ಥಾಪಕ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ, ಶರಣಾಗತ ವತ್ಸಲ ಗೋವಿಂದ, ಕರುಣಾಸಾಗರ ಗೋವಿಂದ, ಕಮಲದಳಾಕ್ಷ ಗೋವಿಂದ, ಕಾಮಿತ ಫಲದ ಗೋವಿಂದ, ಪಾಪ ವಿನಾಶಕ ಗೋವಿಂದ, ಪಾಹಿ ಮುರಾರಿ ಗೋವಿಂದ, ಶ್ರೀಮುದ್ರಾಂಕಿತ ಗೋವಿಂದ, ಧರಣೀನಾಯಕ ಗೋವಿಂದ, ಶ್ರೀವತ್ಸಾಂಕಿತ ಗೋವಿಂದ, ಧರಣೀನಾಯಕ ಗೋವಿಂದ, ದಿನಕರ ತೇಜ ಗೋವಿಂದ, ಪದ್ಮಾವತಿ ಪ್ರಿಯ ಗೋವಿಂದ, ಪ್ರಸನ್ನಮೂರ್ತಿ ಗೋವಿಂದ, ಅಭಯಹಸ್ತ ಗೋವಿಂದ, ಮತ್ಸ್ಯಾವತಾರ ಗೋವಿಂದ, ಶಂಖುಚಕ್ರಧರ ಗೋವಿಂದ, ಜಗದಾಧಾರ ಗೋವಿಂದ, ವಿರಜಾತೀರ್ಥ ಗೋವಿಂದ, ವಿರೋಧಿ ಮರ್ದನ ಗೋವಿಂದ, ಸಾಲಗ್ರಾಮಹರ ಗೋವಿಂದ, ಸಹಸ್ರನಾಮ ಗೋವಿಂದ, ಲಕ್ಷ್ಮೀವಲ್ಲಭ ಗೋವಿಂದ, ಲಕ್ಷ್ಮಣಾಗ್ರಜ ಗೋವಿಂದ, ಕಸ್ತೂರಿ ತಿಲಕ ಗೋವಿಂದ, ಕಾಂಚನಾಂಬರಧರ ಗೋವಿಂದ, ಗರುಡ ವಾಹನ ಗೋವಿಂದ, ಗಜರಾಜ ರಕ್ಷಕ ಗೋವಿಂದ, ವಾನರ ಸೇವಿತ ಗೋವಿಂದ, ವಾರಧಿಬಂಧನ ಗೋವಿಂದ, ಏಳು ಕೊಂಡಲವಾಡ ಗೋವಿಂದ, ಏಕಸ್ವರೂಪ ಗೋವಿಂದ, ಶ್ರೀರಾಮಕೃಷ್ಣ ಗೋವಿಂದ, ರಘುಕುಲ ತಿಲಕ ಗೋವಿಂದ, ಪ್ರತ್ಯಕ್ಷ ದೇವ ಗೋವಿಂದ, ಪರಮದಯಾಕರ ಗೋವಿಂದ, ವಜ್ರಕವಚಧರ ಗೋವಿಂದ, ವೈಜಯಂತಿಮಾಲಾ ಗೋವಿಂದ, ವಡ್ಡಿಕಾಸುಲವಾಡ ಗೋವಿಂದ, ವಸುದೇವಸುತ ಗೋವಿಂದ, ಬಿಲ್ವಪತ್ರಾರ್ಚಿತ ಗೋವಿಂದ, ಭಿಕ್ಷುಕ ಸಂಸ್ತುತ ಗೋವಿಂದ, ಸ್ತ್ರೀ ಪುಂರೂಪ ಗೋವಿಂದ, ಶಿವಕೇಶವಮೂರ್ತಿ ಗೋವಿಂದ, ಬ್ರಹ್ಮಾಂಡ ರೂಪ ಗೋವಿಂದ, ಭಕ್ತ ತಾರಕ ಗೋವಿಂದ, ನಿತ್ಯ ಕಲ್ಯಾಣ ಗೋವಿಂದ, ನೀರಜನಾಭ ಗೋವಿಂದ, ಹಾಥಿರಾಮ್ ಪ್ರಿಯ ಗೋವಿಂದ, ಹರಿ ಸರ್ವೋತ್ತಮ ಗೋವಿಂದ, ಜನಾರ್ದನ ಮೂರ್ತಿ ಗೋವಿಂದ, ಜಗತ್ಸಾಕ್ಷಿ ರೂಪ ಗೋವಿಂದ, ಅಭಿಷೇಕ ಪ್ರಿಯ ಗೋವಿಂದ, ಅಪನ್ನಿರಸನ ಗೋವಿಂದ, ರತ್ನಕಿರೀಟ ಗೋವಿಂದ, ರಾಮಾನುಜನುತ ಗೋವಿಂದ, ಸ್ವಯಂ ಪ್ರಕಾಶ ಗೋವಿಂದ, ಆಶ್ರಿತ ಪಕ್ಷ ಗೋವಿಂದ, ನಿತ್ಯ ಶುಭಪ್ರದ ಗೋವಿಂದ, ನಿಖಿಲ ಲೋಕೇಶ ಗೋವಿಂದ, ಆನಂದರೂಪ ಗೋವಿಂದ, ಆದ್ಯಂತರಹಿತ ಗೋವಿಂದ, ಇಹ ಪರದಾಯಕ ಗೋವಿಂದ, ಇಭರಾಜರಕ್ಷಕ ಗೋವಿಂದ, ಪರಮದಯಾಳೋ ಗೋವಿಂದ, ಪದ್ಮದಳಾಕ್ಷ ಗೋವಿಂದ, ತಿರುಮಲವಾಸ ಗೋವಿಂದ, ತುಳಸೀವನಮಾಲಾ ಗೋವಿಂದ, ಶೇಷಶಾಯಿನೇ ಗೋವಿಂದ, ಶೇಷಾದ್ರಿ ನಿಲಯ ಗೋವಿಂದ, ಶ್ರೀ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ.